ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಲತಾ. ಇವತ್ತು ನಾನು ಮೂಲಂಗಿನ ಬಳಸಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಈ ವರ್ಕಿಂಗ್ ವುಮೆನ್ಸ್ ಇವರೆಲ್ಲ ಇದ್ದು ರಾತ್ರಿ ಆಫೀಸ್ ಮುಗಿಸ್ ಬಂದಾಗ ಏನು ಮಾಡೋದಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾ ಇರೋ ಬ ಟೈಮಲ್ಲಿ ಎರಡು ಮೂಲಂಗಿ ಇದ್ದರೆ ಸಾಕು, ಬೇಗನೆ ನಾವು ಅಡುಗೆನ ಮಾಡ್ಕೋಬಹುದು. ಇಲ್ಲಿ ನಾವು ಮೂಲಂಗಿನ ಚೆನ್ನಾಗಿ ತೊಳೆದು ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಳ್ತಾ ಇದ್ದೀನಿ. ಜಜ್ಜಿ ಕೂಡ ಮಾಡ್ಬೋದು, ನಾನಿಲ್ಲಿ ಹಚ್ಚಿಟ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಕಾಯಿ ತುರಿ, ಹುರ್ಗಡ್ಲೆ, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಹಾಗೆ ಬೇಳೆ ಸಾಂಬಾರು ಪುಡಿನ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನು ನೀವು ರುಬ್ಬ ತರ್ತರಿಯಾಗಿ ರುಬ್ಬಿಟ್ಕೊಂಡ್ರೆ ಸಾಕು. ತೀರ ನುಣ್ಣಗೆ ರುಬ್ಕೊಂಡ್ರೆ ಅದು ನಿಮಗೆ ಚೆನ್ನಾಗಿ ಬರಲ್ಲ. ತರ್ತರಿಯಾಗಿ ಅದನ್ನು ನೀವು ರುಬ್ಕೋಬೇಕಾಗತ್ತೆ ಮಿಕ್ಸಿ ಜಾರಲ್ಲಿ. ಅದಾದಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೀವು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡಬೇಕಾದಾಗ ಮೂಲಂಗಿಯನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನೀವು ಚೆನ್ನಾಗಿ ಅದನ್ನು ಹುರ್ಕೋಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ಆ ವಾಸನೆ ಹಾಗೆ ಉಳ್ಕೊಂಬಿಡುತ್ತೆ. ಫಸ್ಟು ಚೆನ್ನಾಗಿ ಅದು ಹಸಿರು ವಾ ಹಸಿ ವಾಸನೆ ಹೋಗೋವರೆಗೂ ನೀವು ಹುರ್ಕೋಬೇಕು. ಮೂಲಂಗಿ ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರು, ಈ ಸರಿಯಾಗಿ ಡೈಜೆಷನ್ ಆಗ್ತಾ ಇಲ್ಲ ಅಂತ ಹೇಳೋರು ಮೂಲಂಗಿ ಮೂಲಂಗಿನ ವಾರದಲ್ಲಿ ಎರಡು ಸತಿ ಮಾಡಿಕೊಂಡು ತಿಂದರೆ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ನೀವು ಬೇಳೆ ಸಾಂಬಾರು ಮಾಡಬೇಕಾದಾಗ ನಿಮಗೆ ಆಪ್ಷನ್ ಇರುತ್ತೆ. ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ ಹಾಕಿರ್ತೀರಿ. ಸೊ ಮಕ್ಕಳು ಮೂಲಂಗಿನ ಎತ್ತಿಟ್ಬಿಡ್ತಾರೆ. ಅದೇ ನೀವು ಬರೀ ಮೂಲಂಗಿ ಸಾಂಬಾರು ಮಾಡಿಕೊಟ್ರೆ ಅವರಿಗೆ ಆಪ್ಷನ್ ಇರಲ್ಲ. ಸೊ ಮೂಲಂಗಿನ ತಿನ್ನಿಸೋ ಅಂಥ ಒಂದು ಪ್ರಯತ್ನ ಕೂಡ ನಾವು ಮಾಡ್ಬೋದು ಇಲ್ಲಿ. ಅದಾದಮೇಲೆ ನಾನು ರುಬ್ಬಿರೋ ಅಂಥ ಮಸಾಲೆನ ಮೂಲಂಗಿ ಒಳಗಡೆ ಹಾಕಿ ಅವ ಆ ಮಸಾಲೆ ವಾಸನೆ ಹೋಗೋವರೆಗೂ ಕೂಡ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತೀನಿ. ಮಸಾಲೆದು ಹಸಿ ವಾಸನೆ ಹೋಗುತ್ತೆ. ಅದಾದಮೇಲೆ ನಾನು ಸಾಂಬಾರನ್ನ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ತೀನಿ, ತೆಳುವಾಗಿ ಮಾಡ್ಕೊಳ್ಳಲ್ಲ. ನೀರು ಎಷ್ಟು ಬೇಕೋ ಅಷ್ಟೇ ಅದಕ್ಕೆ ನಾನು ನೀರನ್ನ ಹಾಕ್ಕೊಳ್ತೀನಿ. ಇಲ್ಲಿ ನಾನು ಈ ಸಾಂಬಾರು ಬರೀ ಇದು ರಾತ್ರಿ ಊಟಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಮೂರು ಜನಕ್ಕೆ ಎಷ್ಟು ನೀರು ಹಾಕಬೇಕೋ ಅಷ್ಟನ್ನು ಹಾಕಿ ನಾನು ಈ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಕ್ಕಳು ಸಹ ಮೂಲಂಗಿ ತಿನ್ನಲ್ಲ. ಸೊ ಅವರು ನಿನ್ನೆ ಈ ಸಾಂಬಾರನ್ನ ತಿಂದು ಅಮ್ಮ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅವರು ಹೇಳಿದ್ರು. ಅದಾದಮೇಲೆ ನನಗೂ ಅನಿಸಿದ್ದು ನಾನು ಕೂಡ ವಿಡಿಯೋ ಮಾಡೋಣ, ಮಕ್ಕಳು ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದು ನಿಮ್ಗಳ ಹತ್ರ. ಇದನ್ನು ನೀವು ಮುದ್ದೆ ಹಾಗೆ ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. Thanks for watching. Please subscribe ಮತ್ತು ಸಪೋರ್ಟ್ ಮಾಡಿ.